ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಯಾರೇ ನೈತಿ, ಯಾರೇ ನೈತಿ, ಕಾನೂನಂತ ಕಾನೂನು, ಕಾನೂನಂತ ಕಾನೂನು. ಇವತ್ತಿನ ದಿನ ಇವ್ರ ಹಣೆ ಬರನ, ಶ್ರೀಮಂತನ ಪಾಟೀಲ್ ಹಣೆ ಬರನ 10ನೇ ತಾಲೂಕ ರೈತ ಸಂಘದವ್ರು ಬರದೇವಿ. 8 ಗಂಟೆಕ ಅವನ ಬೂದಿ ಬಳಿಯೋ ಕಾರ್ಯಕ್ರಮ. ಇವತ್ತ ಸಾಯಂಕಾಲ 8 ಗಂಟೆ ಒಳಗ ಮೆಸೇಜ್ ಬರ್ಲಿಲ್ಲ ಅಂದ್ರೆ ಶಿವಾನಂದನ ಬೂದಿ ಬಳಿಲಾಕ ಎಲ್ಲಾ ರೈತ ಸಂಘದವ್ರು ದಯಮಾಡಿ ಇಲ್ಲೇ ಇರಬೇಕು. ನಾಳೆ ಬೆಳಗ್ಗೆ 9 ಗಂಟೆಕ ನಮ್ದ ಅರ್ಧ ಅಂತಂದ ಎಲ್ಲಾ ನಮ್ಮ ದಾಸೋಹಗಳು ಅನ್ನ ಪ್ರಸಾದ ಇಟ್ಟಾರ. ಅವನ ದಾಸೋಹ, ಅವನ ತಿಥಿ ಕಾರ್ಯ ಅದ, ನಾಳೆ ದಿವಸ ಕಾರ್ಯ ಐತಿ. ನಾಳೆ ಬೆಳಿಗ್ಗೆ 10 ಗಂಟೆಕ ದಯಮಾಡಿ ಶಿವಾನಂದನ ಕಾರ್ಯಕ್ಕೆ ಎಲ್ಲಾರು ಕೈ ಮುಗಿದು ಕೇಳ್ಕೊತನು, ಅವನ ಕಾರ್ಯ ತಿಥಿ ಊಟಕ್ಕೆ ಬರಬೇಕು. ಸತ್ತಪ್ಪ ಸತ್ತು.
ನೋಡಿ.